ಹಲೋ, ನಮಸ್ತೆ, welcome back to our channel. So ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿನ್ನೆ ಅಷ್ಟೇ ಜನ್ಮಾಷ್ಟಮಿ ಮುಗಿಸಿ ಬರಬೇಕಾದ್ರೆ ಲೇಟ್ ಆಗಿತ್ತು. ಬೆಳಿಗ್ಗೆ ಕೂಡ ಸ್ವಲ್ಪ ಲೇಟಾಗಿ ಎದ್ವಿ. ಹಾಗಾಗಿ ಅದ್ವಿನ್ ನನಗೆ ಇಲ್ಲಿ ಹೆಲ್ಪ್ ಮಾಡ್ತಾ ಇದ್ದಾನೆ. ಬೆಳಿಗ್ಗೆ ನಾನು ಚಪಾತಿ ಮಾಡ್ಕೋತಾ ಇದ್ದೀನಿ. ಆಯಿಲನ್ನು ಹಾಕದೆ ಪುಲ್ಕ ರೀತಿಯಾಗಿ ಮಾಡ್ಕೋತಾ ಇದ್ದೀನಿ. ಇನ್ನೊಂದು ಕಡೆ ಆರ್ನ ಕೂಡ ಹೋಮ್ವರ್ಕ್ ಮಾಡಿರಲಿಲ್ಲ. ಅವಳಿಗೂ ಕೂಡ 10 ಗಂಟೆಗೆ ವ್ಯಾನ್ ಬರುತ್ತೆ. ಸೊ ಹಾಗಾಗಿ ಬೆಳಿಗ್ಗೆ ಎದ್ದು ಅವಳು ಹೋಮ್ವರ್ಕ್ ಮಾಡ್ಕೊಳ್ತಾ ಇದ್ಲು.
Are you ready? Ready to school? Yes. ಅದ್ವಿನ್ಗೆ ರಜೆ.
Party, party.
Party ಕರೆಗೆ, ಮಮ್ಮಿ ಕೆ ಸಾಥ್ ಪಾರ್ಟಿ ಕರೆಗೆ. ಅದ್ವಿನ್ ಬಂದಿಲ್ಲ ಏನು? ಆಗೈ.
ನಿನ್ನೆ ಆರ್ನಾಗೆ ಸ್ಕೂಲ್ ರಜೆ ಇತ್ತು, ಇವತ್ತು ಅದ್ವಿನ್ಗೆ ಸ್ಕೂಲ್ ರಜೆ ಇತ್ತು. ಸೊ ಹಾಗಾಗಿ ಇವತ್ತು ಫಸ್ಟ್ ಟೈಮ್ ಅದ್ವಿನ್ ಆರ್ನ ವ್ಯಾನಲ್ಲಿ ಹೋಗ್ತಾ ಇರೋದು ನೋಡೋದು. ನಾನು ಕೂಡ ಇವತ್ತು ಹೋದೆ, ಅವನೇ ಬಿಟ್ಟು ಬರ್ತಿದ್ದ, ಬಟ್ ಫಸ್ಟ್ ಡೇ ಅಲ್ವಾ, ಸೊ ಹಾಗಾಗಿ ನಾನು ಕೂಡ ಬಂದೆ. ಇನ್ನು ಬರಬೇಕಾದ್ರೆಲ್ಲ ಅದ್ವಿನ್ನೇ ಕರ್ಕೊಂಡು ಬರ್ತೀನಿ ಅಂತ ಹೇಳ್ದ. ಇನ್ನು ಮನೆಗೆ ಬಂದು ಕ್ಲೀನಿಂಗನ್ನು ಸ್ಟಾರ್ಟ್ ಮಾಡಿಕೊಂಡೆ. ಮನೆಯಲ್ಲಿ ಎಷ್ಟು ಡಸ್ಟ್ ಇದೆ ಅಂತ ಹೇಳಿದರೆ, ಇದು ಡಸ್ಟ್ ತುಂಬ ಚೆನ್ನಾಗಿ ಹೋಗುತ್ತೆ. ಬ್ರಷ್ ಬರುತ್ತೆ, ಅದನ್ನು ತರಿಸ್ಕೊಂಡಿದ್ದೆ. ಸೋಫಾದಲ್ಲಿ ತುಂಬ ಜಾಸ್ತಿ ಡಸ್ಟ್ ಇರುತ್ತೆ, ಯಾಕಂದರೆ ಮಕ್ಕಳೆಲ್ಲ ಅವಾಗವಾಗ ಹಾರಿ ಹತ್ತಿ ಇಳಿತಾರಲ್ವ, ಸೊ ಹಾಗಾಗಿ ತುಂಬಾ ಡಸ್ಟ್ ಇರುತ್ತೆ. ಅದನ್ನು ತೆಗೆದುಕೊಳ್ತಾ ಇದ್ದೀನಿ. ಇನ್ನು ಅದ್ವಿನ್ ಕೂಡ ಇವತ್ತು ಮನೆಯಲ್ಲೇ ಇರೋದ್ರಿಂದ ಅವನಿಗೇನಾದರೂ ತಿನ್ನಬೇಕು ಅನಿಸುತ್ತೆ. ಸೊ ಹಾಗಾಗಿ ನಾನಿಲ್ಲಿ ಪಾಪ್ಕಾರ್ನ್ ಮಾಡ್ತಾ ಇದ್ದೀನಿ. ನಾನಿಲ್ಲಿ ಪಾಪ್ಕಾರ್ನ್ ಮಾಡಲಿಕ್ಕೋಸ್ಕರನೇ ಈ ರೀತಿ ಬೀಜವನ್ನು ತಂದಿಟ್ಕೋತೀನಿ. ತುಂಬ ಈಸಿಯಾಗಿ ಮನೆಯಲ್ಲೇ ಮಾಡ್ಕೋಬೋದು ಯಾವಾಗ ಬೇಕಾದರೂ. ಕುಕ್ಕರ್ಗೆ ಸ್ವಲ್ಪ ತುಪ್ಪವನ್ನು ಹಾಕಿ ಫ್ರೈ ಮಾಡ್ಕೋತೀನಿ. ನಂತರ ಮುಚ್ಚಿಟ್ಟು ಒಂದು 5 ನಿಮಿಷ ಹಾಗೆ ಬಿಡ್ತೀನಿ. ತುಂಬಾ ಚೆನ್ನಾಗಿ ಪಾಪ್ಕಾರ್ನ್ ಆಗುತ್ತೆ. ಅದ್ವಿನ್ ಹೇಳ್ತಾ ಇದ್ದ, ಇವತ್ತು ರಜೆ ಇದೆಯಲ್ಲ, ಪಾಪ್ಕಾರ್ನ್ ತಿನ್ಕೊಂಡು ಮೂವಿ ನೋಡೋಣ ಅಂತ ಹೇಳಿ.
ಅದ್ವಿ. ಹ್ಯಾಪಿ? ಓಕೆ, ಮೂವಿ ನೋಡುವ. ಜಸ್ಟ್ ಇವಾಗ ನಾನು ಅದು ಒಂದು ಮೂವಿ ನೋಡೋಣ ಅಂತ ಹೇಳಿ ಪಾಪ್ಕಾರ್ನ್ ಮಾಡಿರೋದು.
Harry Potter movie.
Movie ನೋಡ್ತಾ ಕೂತ್ಕೊಂಡ್ರೆ ಕೆಲಸ ಆಗೋದಿಲ್ಲ. ಸ್ವಲ್ಪ ಸ್ವಲ್ಪ ನೋಡಿಕೊಂಡು ನಂತರ ಕೆಲಸ ಕೂಡ ಮಾಡ್ಕೋತಾ ಇದ್ದೀನಿ. ಸೊ ಆಗಲೇ ಆರ್ನಕ್ಕೆ ಬರೋ ಟೈಮ್ ಕೂಡ ಆಗ್ತಾ ಬಂತು.
ಮೊದಲು ನಾವು 12th ಫ್ಲೋರಲ್ಲಿ ಇದ್ವಲ್ಲ, ಸೊ ಇವಾಗ 13th ಫ್ಲೋರ್ಗೆ ಶಿಫ್ಟ್ ಆಗಿದ್ವಿ. ಯಾವಾಗ ಲಿಫ್ಟು ಒತ್ತಬೇಕಾದ್ರೆ ನಾನು 12th ಫ್ಲೋರನ್ನೇ ಪ್ರೆಸ್ ಮಾಡಿಬಿಡ್ತೀನಿ, ಯಾಕಂದರೆ ಅಷ್ಟು ಮರ್ತೋಗ್ಬಿಡುತ್ತೆ. ಯಾವಾಗಲೂ ಹೋಗ್ತಾ ಕೆಳಗೆ ಮೇಲೆ ಅಂತ ಹೋಗ್ತಾ ಇರ್ತೀವಲ್ಲ, ಇವಾಗ ಅಭ್ಯಾಸ ಮಾಡ್ಕೋಬೇಕು. ಆಗಲೇ ಆರ್ನ ಕೂಡ ಬಂದಳು. ಇನ್ನು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬೆಲ್ಲ ತಂದಿತ್ತಲ್ವ, ಹಾಗೆ ಗೃಹ ಪ್ರವೇಶಕ್ಕೂ ಕೂಡ ತಂದಿತ್ತು. ಎಲ್ಲ ಬೆಲ್ಲನೂ ಗಟ್ಟಿಯಾಗಿತ್ತು. ಮಕ್ಕಳಿಗೆ ಯಾವಾಗವಾಗ ಏನಾದರೂ ತಿನ್ನಬೇಕು ಅಂತ ಅನಿಸುತ್ತೆ, ಆವಾಗ ಇದನ್ನು ಕಟ್ ಮಾಡ್ಕೊಂಡು ಹೋಗಲಿಕ್ಕೆ ತುಂಬ ಕಷ್ಟ ಅನಿಸ್ತಿತ್ತು. ಸೊ ಹಾಗಾಗಿ ಇವತ್ತೊಂದು ಮಿನಿ ಶಾರ್ಟ್ ವೀಡಿಯೋನ ನಿಮ್ಮ ಜೊತೆ ಶೇರ್ ಮಾಡಿದ್ದೆ ಈಗಾಗಲೇ. ಸೊ ಬೆಲ್ಲನ ಯಾವ ರೀತಿಯಾಗಿ ನಾವು ಕಟ್ ಮಾಡ್ಕೋಬೋದು ಸುಲಭವಾಗಿ ಅಂತ ಹೇಳಿ. ಸೊ ಯಾರೆಲ್ಲ ನೋಡಿಲ್ಲ ಅದನ್ನು ನೋಡ್ಕೊಬನ್ನಿ. ಶಾರ್ಟ್ಸ್ ವೀಡಿಯೋದಲ್ಲಿ ಈಗಾಗಲೇ ಶೇರ್ ಮಾಡಿದ್ದೀನಿ, ತುಂಬಾ ಚೆನ್ನಾಗಿ ಬರುತ್ತೆ ನೋಡಿ. ಅದು ಮೆಲ್ಟ್ ಆಗಿದ್ರೂ ಕೂಡ ಕಟ್ ಮಾಡಿದ ಮೇಲೆ ಅದೇನು ಮೆಲ್ಟ್ ಆಗೋದಿಲ್ಲ, ಈ ರೀತಿ ಪೌಡರ್ ಆಗಿಯೇ ಸಿಗುತ್ತೆ. ಇವಾಗ ನಾನು ಇದನ್ನು ಒಂದು ಡಬ್ಬದಲ್ಲಿ ಸ್ಟೋರ್ ಮಾಡಿ ಇಟ್ಕೋತೀನಿ, ಯಾವಾಗ ಬೇಕಾದರೂ ತಿಂಡಿ ಮಾಡಲಿಕ್ಕೆ ಈಸಿ ಆಗಿಬಿಡುತ್ತೆ. ಇನ್ನು ನೆಕ್ಸ್ಟ್ ಡೇ ಈ ವ್ಲಾಗನ್ನು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇವತ್ತು ಫ್ರೈಡೇ. ನಾನಿಲ್ಲಿ ಊಟಕ್ಕೆ ಕೊಚ್ಚಿಗೆ ಅನ್ನ ಜೊತೆಗೆ ನಾನಿಲ್ಲಿ ಪನ್ನೀರ್ ಸಾಂಬಾರು ಕೂಡ ಮಾಡ್ಕೋತಾ ಇದ್ದೀನಿ. ವಾರಕ್ಕೆ 2 ಬಾರಿ ಆದರೂ ಪನ್ನೀರನ್ನು ಮಾಡೇ ಮಾಡ್ತೀನಿ. ಒಂದು ಸಾಂಬಾರು, ಇನ್ನೊಂದು ಬಿರಿಯಾನಿ ಜಾಸ್ತಿಯಾಗಿ ಮಾಡ್ತೀನಿ. ಯಾಕಂದರೆ ಅದ್ವಿನ್ಗೆ ಇದೆರಡು ಫೇವ್ರೇಟು. ಪನ್ನೀರ್ ಅಂದ್ರೇ ಅವನಿಗೆ ತುಂಬಾ ಇಷ್ಟ. ಇವಾಗ ನಾನ್ ವೆಜ್ ತಿನ್ನದೇ ಇರುವಂತಹ ಮಕ್ಕಳಿಗೆ ಒಮೆಗಾ 3 ಬೇಕಾಗತ್ತೆ. ಸೊ ಆವಾಗ ಈ ರೀತಿ ಪನ್ನೀರು ಮೊಸರೆಲ್ಲ ಕೊಡೋದ್ರಿಂದ ಒಮೆಗಾ 3 ಫ್ಯಾಟ್ ಸಿಗುತ್ತೆ. ಸೊ ಹಾಗಾಗಿ ನಾನಿದನ್ನು ಮಾಡ್ತೀನಿ. ಹಾಗೆ ಅದ್ವಿನ್ಗೆ ಇವತ್ತು ಸ್ಕೂಲ್ನಲ್ಲಿ ಪೈಜಾಮ ಪಾರ್ಟಿ ಇತ್ತು, ಅದಕ್ಕಾಗಿ ಅವನು ಅಲ್ಲೇ ಹಾಲ್ಟ್ ಆಗ್ತಾನೆ. ಸೊ ಇವಾಗ ಮಧ್ಯಾಹ್ನ 4 ಗಂಟೆಗೆ ಹೊರಡ್ತಾನೆ. ಹಾಗಾಗಿ ಬೆಳಿಗ್ಗೆ ಸ್ಕೂಲ್ ಕೂಡ ರಜೆ ಇತ್ತು ಅವನಿಗೋಸ್ಕರ. ಇವಾಗ ನಾನಿಲ್ಲಿ ಪನ್ನೀರ್ ಮಸಾಲಾನ ಮಾಡ್ಕೋತಾ ಇದ್ದೀನಿ. ತುಂಬಾ ಈಸಿಯಾಗಿ ಮಾಡುವಂತಹ ಈ ಪನ್ನೀರ್ ಮಸಾಲಾನ ಹೇಗೆ ಮಾಡೋದು ಅನ್ನೋದನ್ನು ಸಿಂಪಲಾಗಿ ಶೇರ್ ಮಾಡ್ತೀನಿ. ಇವಾಗ ಒಂದು ಕಡಾಯಿಗೆ ಸ್ವಲ್ಪ ಕೊಕೊನಟ್ ಆಯಿಲನ್ನು ಹಾಕಿ ನಂತರ ಅದಕ್ಕೆ ನಾನಿಲ್ಲಿ ಬಿರಿಯಾನಿ ಮಸಾಲ ಬರುತ್ತಲ್ಲ, ಗರಂ ಮಸಾಲ ಯಾವುದಾದ್ರೂ ಹಾಕ್ಕೊಂಡ್ರೆ ಸ್ವಲ್ಪ ಫ್ಲೇವರ್ ಚೆನ್ನಾಗಿರುತ್ತೆ ಅಂತ ಹೇಳಿ ಹಾಕ್ಕೊಳ್ತೀನಿ. ಹಾಗೆ ಸ್ವಲ್ಪ ಜೀರಿಗೆ ಮತ್ತು ಬೆಳ್ಳುಳ್ಳಿ, ಈರುಳ್ಳಿ ಇದಿಷ್ಟನ್ನು ಸ್ವಲ್ಪ ಫ್ರೈ ಮಾಡಿಕೊಂಡು ನಂತರ ಅದಕ್ಕೆ ಟೊಮೆಟೊ ಕೂಡ ಆ್ಯಡ್ ಮಾಡ್ಕೋತೀನಿ.
ಇದು ಮೊದಲನೇದಾಗಿ ಗ್ರೇವಿ ಮಾಡಲಿಕ್ಕೆ ನಾನು ಈ ರೀತಿಯಾಗಿ ಫ್ರೈ ಮಾಡಿಕೊಂಡು ಗ್ರೇವಿ ಮಾಡೋದು. ಹಸಿ ಮಸಾಲಕ್ಕಿಂತ ಈ ರೀತಿ ಫ್ರೈ ಮಾಡಿಕೊಂಡು ಮಾಡೋದ್ರಿಂದ ತುಂಬಾ ಟೇಸ್ಟಿಯಾಗಿ ಕೂಡ ಬರುತ್ತೆ, ಹಾಗೆ ಕ್ವಿಕ್ಕಾಗಿ ಕೂಡ ಮಾಡ್ಕೋಬಹುದು. ಟೊಮೆಟೊ ಹಾಕಿದ ಮೇಲೆ ನಾನಿಲ್ಲಿ ಸ್ವಲ್ಪ ಉಪ್ಪು ಮತ್ತು ಹಳದಿ ಪೌಡರನ್ನು ಹಾಕಿ ಫ್ರೈ ಮಾಡ್ಕೋತೀನಿ. ಬೇಗನೆ ಫ್ರೈ ಆಗಿಬಿಡುತ್ತೆ. ಜೊತೆಗೆ ಮಸಾಲಕ್ಕೆ ನಾನಿಲ್ಲಿ ಕೊಕೊನಟನ್ನು ಯೂಸ್ ಮಾಡೋದು. ಇದರ ಬದಲಿಗೆ ಗೋಡಂಬಿ ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಜಾಸ್ತಿಯಾಗಿ ಕೊಕೊನಟನ್ನು ಯೂಸ್ ಮಾಡ್ತೀನಿ. ಸೊ ಹಾಗಾಗಿ ಸ್ವಲ್ಪ ಕೊಕೊನಟನ್ನು ಹಾಕಿ ಫ್ರೈ ಮಾಡಿಕೊಂಡೆ. ಜೊತೆಗೆ ಕಸೂರಿ ಮೆಥಿ ಕೂಡ ಹಾಕ್ಕೊಳ್ತೀನಿ. ಇದನ್ನು ಹಾಕೋದ್ರಿಂದ ಒಂದೊಳ್ಳೆ ಫ್ಲೇವರ್ ಬರುತ್ತೆ, ಜೊತೆಗೆ ಹೆಲ್ದಿ ಕೂಡ. ಇವಿಷ್ಟನ್ನು ಹಾಕಿ ಫ್ರೈ ಮಾಡ್ಕೋತೀನಿ. ನಂತರ ನಾನು ಇದಕ್ಕೆ ಕೊತ್ತಂಬರಿ ಬೀಜ ಮತ್ತು ಒಣಮೆಣಸನ್ನು ಕೂಡ ಹಾಕ್ಕೊಳ್ತೀನಿ. ಆದರೆ ಅವೆರಡನ್ನು ಆಲ್ರೆಡಿ ನಾನು ಫ್ರೈ ಮಾಡಿ ಇಟ್ಕೊಂಡಿರ್ತೀನಿ. ಸೊ ಹಾಗಾಗಿ ಗ್ಯಾಸನ್ನು ಆಫ್ ಮಾಡಿಬಿಟ್ಟು ಇದನ್ನು ಹಾಕ್ಕೊಳ್ತೀನಿ. ಸೊ ಇವಿಷ್ಟು ಸ್ವಲ್ಪ ತಣ್ಣಗಾದ ಮೇಲೆ ಇದನ್ನು ರುಬ್ಕೊಳ್ಬೇಕು. ಹಾಗಾಗಿ ಇದನ್ನು ಇವಾಗ ತಣ್ಣಗಾಗಲು ಬಿಡ್ತೀನಿ. ಇನ್ನೊಂದು ಕಡೆ ನಾನಿಲ್ಲಿ ಅದೇ ಕಡಾಯಿಗೆ ಬೆಣ್ಣೆಯನ್ನು ಹಾಕ್ಕೊಳ್ತಾ ಇದ್ದೀನಿ. ಪನ್ನೀರನ್ನು ಸ್ವಲ್ಪ ಬೆಣ್ಣೆಯಲ್ಲಿ ಫ್ರೈ ಮಾಡ್ಕೋತೀನಿ. ನಂತರ ರುಬ್ಬಿಕೊಂಡಿರುವಂತಹ ಮಸಾಲವನ್ನು ಹಾಕೋಬೇಕು. ಇನ್ನೊಂದೇನಪ್ಪ ಅಂತ ಹೇಳಿದರೆ, ಯಾವುದೇ ಮಸಾಲ ಯಾವುದೇ ಸಾಂಬಾರು ಮಾಡಬೇಕಾದ್ರೆ ಸ್ವಲ್ಪ ಬಿಸಿ ನೀರನ್ನು ಕಾಯಿಸ್ಬಿಟ್ಟು ನಾವು ನಮಗೆ ಎಷ್ಟು ಬೇಕು ಅಷ್ಟು ನೀರನ್ನು ಹಾಕೋಬೇಕು. ಆವಾಗಲೇ ಸಾಂಬಾರು ತುಂಬ ಟೇಸ್ಟಿಯಾಗಿ ಬರುವುದು. ತಣ್ಣೀರನ್ನು ಹಾಕ್ಕೊಂಡ್ರೆ ಸಾಂಬಾರು ಸ್ವಲ್ಪ ಚೇಂಜಸ್ ಆಗಿ ಬರುತ್ತೆ. ಸೊ ಹಾಗಾಗಿ ಯಾವಾಗಲೂ ನಾವು ಬಿಸಿ ನೀರನ್ನು ಹಾಕೋಬೇಕು. ಇನ್ನು ಕೊನೆಯದಾಗಿ ನಾನಿಲ್ಲಿ ಕ್ರೀಮ್ ಬದಲಿಗೆ ಮೊಸರನ್ನು ಹಾಕ್ಕೊಳ್ತೀನಿ. ಕ್ರೀಮ್ ಕೂಡ ಇದ್ದರೆ ಹಾಕ್ಕೋಬೋದು, ಮೊಸರು ಕೂಡ ಆಪ್ಷನಲ್ಲು ಬೇಕಾದರೆ ಹಾಕ್ಕೋಬೋದು. ನಾನಿಲ್ಲಿ ಮೊಸರನ್ನು ಹಾಕ್ಕೊಂಡು ಪನ್ನೀರನ್ನು ಈ ರೀತಿಯಾಗಿ ಸಾಂಬಾರು ಮಾಡಿದ್ದೀನಿ.
So once again.
Today, My name is Anna Shetty.
ಹಾಂ, my name is. ಹಾಂ, I study in I study in
Talk about I study.
ಹಾಂ.
Talk about Nursery or teacher.
nursery. ಹಾಂ, today Today I talk about.
Talk about. I can
ಹೇಳ, ಕರೆಕ್ಟ್ ಮಾಡಿ ಹೇಳು. Today I talk about.
Talk about.
ಹಾಂ.
I will love
my country. ಹಾಂ.
ಆರ್ನಾಗೆ ವೀಕ್ಲಿಗೆ 15 ಡೇಸ್ಗೆ ಈ ರೀತಿಯಾಗಿ ಆ್ಯಕ್ಟಿವಿಟಿ ಕೊಡ್ತಾರೆ. ಸೊ ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಇದ್ದೀನಿ. ಸೊ ಪ್ರಾಕ್ಟೀಸ್ ಮಾಡಲಿಕ್ಕೆ ಎಷ್ಟೊಂದು ಕಷ್ಟ ಅಂದರೆ ಎಲ್ಲ ಬರುತ್ತೆ, ಆದರೂ ಕೂಡ ನಗಾಡ್ಕೊಂಡು ಮಜಾ ಮಾಡಿಕೊಂಡು ಇರ್ತಾಳೆ. ಆಗಲೇ ಅದ್ವಿನ್ಗೂ ಕೂಡ ಟೈಮ್ ಆಗ್ತಾ ಬಂತು, ಇವಾಗ ಹೊರಡ್ತಾ ಇದ್ದಾನೆ. ಸೊ ಅವನು ಏನೆಲ್ಲ ಬ್ಯಾಗ್ಗೆ ಪ್ಯಾಕ್ ಮಾಡ್ಕೊಂಡ ಅಂತ ಹೇಳಿ ನೋಡೋಣ ಬನ್ನಿ.
ಸೊ ತಿರ್ಗ.
<laughs> ಅಗೈನ್ ಅದರಲ್ಲಿ ಎಂತೆಲ್ಲ ಇತ್ತಾ ಅದು?
ಅದರಲ್ಲಿ ಒಂದು ಕುರ್ಕುರೆ ಇತ್ತ.
<laughs> ಅದನ್ನು ಫಸ್ಟ್ ಹೇಳ. ಹಾಂ.
ಅದಕ್ಕೆ FANTA ಇತ್ತ.
ಹಾಂ.
ಕಡಿಕೆ
ಹಾಂ, ಸತ್ಯ ಹೇಳ್ಕಂತೆ ಕುರ್ಕುರೆ ಇತ್ತು ಅಂತ ಹೇಳಿ. ಅವ ಹಾಗೆ ಬರೀ ಸುಳ್ಳ ಸುಳ್ಳು ಹೇಳುದು ಅವನು.
ಟೂತ್ ಪೇಸ್ಟ್ ಇತ್ತ.
ಹಾಂ.
ಟೂತ್ ಪೇಸ್ಟ್ ಇತ್ತ.
ಹಾಂ.
ಕಡಿಕೆ ಬ್ರಷ್ ಇತ್ತ.
ಹಾಂ.
ಕಡಿಕೆ ಒಲ್ಲಿತ್ತ.
ಹಾಂ.
ಕಡೆಗೆ ಹಾಸ್ಕೊಂಡ್ ಇದೆ ಅಂತ.
Bedsheet, blanket and ಪಿಲ್ಲೋ.
ಕಡಿಕೆ ನೈಟ್ ವೇರ್ ಇತ್ತ.
ಹ್ಞೂ.
ಕಡಿಕ್ ಒಂದು ಚಟ್ನದ.
ಪಿಲ್ಲೋ. ಪಿಲ್ಲೋ.
ಪಿಲ್ಲೋ ಅದ.
ಪಿಲ್ಲೋ ಇಲ್ಲ.
ಪಿಲ್ಲೋ, ಪಿಲ್ಲೋ, ಪಿಲ್ಲೋ ಮತ್ತೆ ಚೆನ್ನದ ಒಂದು ಬುಕ್ ಅಷ್ಟೇ.
ಬುಕ್ಕಾ?
ಹಾ.
Why you book?
This book.
ಏ, ಅದೇನಕ್ಕೆ?
ಅದಾ?
ಹಾಂ.
ಅದು ನಂಗೆ ಎಂತಾರು ಬೋರಿಂಗ್ ಆತಮ್ಮ.
ಹಾಂ.
ನಾನು ಅದ್ರಾಗ ನಾನು ಇವತ್ತು ಪಾರ್ಟಿ ಎಲ್ಲ ಎಂತ ಮಾಡಿದಂತ ಬರೀತಿ. ಮತ್ತೆ ಫಸ್ಟಿಗೆ ಬಂದು ಕೂಡ ಇದು ಟ್ಯಾಟು ಹಾಕ್ತಾರ ಮರ.
ಭಯಂಕರ ಮಾರ್ರೆ.
ಒಂದು ಥಿಂಗ್ ಬುಲ್ಗ ಎಕ್ಸ್ಟ್ರಾ ಡ್ರೆಸ್.
ಹಾಂ, ಎಷ್ಟು ಡ್ರೆಸ್ ತಗೊಂಡಾ?
ಹಾ, ಮತ್ತೆ ಫಸ್ಟ್
ವಾಚ್ ಏನಕ್ಕೆ? ವಾಚ್ ಬೇಕಾ? <laughs> ಚಾರ್ಜ್ ಕೊಟ್ಕೊಂಡಿದ್ಯಾ?
ಚಾರ್ಜ್ ಹಿಂಗೆ ಶೈಲಿ. ಫಸ್ಟ್ ಬಂದ್ರು ಕೂಡ ಇಲ್ಲೊಂದು ಟ್ಯಾಟು ಹಾಕ್ತಾರ ಮರ. ಕಡೆ ಸ್ನ್ಯಾಕ್ಸ್ ಎಲ್ಲ ತಿಂತಂಬ್ರ. ಕಡಿಕ್ ನಾವು ಒಂದು ಮೂವಿ ಕಾಣ್ತಂಬ್ರ. ಕಡಿಕ್ ಮೂವಿ ಕಂಡಾದ್ಮೇಲೆ ಮ್ಯಾಜಿಕ್ ಶೋ ಇರುತ್ತಂಬ್ರ. ಕಡಿಕೆ ಮ್ಯಾಜಿಕ್ ಶೋ ಆದ್ಮೇಲೆ ಬೋರ್ವಿಟ ಮಿಲ್ಕ್ ಕೊಡ್ತಾರಮ್ರ. ಕಡಿಕ್ ಬೆಡ್ ಟೈಮ್ ಸ್ಟೋರಿ ಹೇಳ್ತಾರಮ್ರ. ಕಡಿಕ್ ಬೆಡ್ ಹೋಗಿ ಮಂಕಂದಮ್ರ. ಕಡಿಕ್ ಮಾರ್ನಿಂಗ್ ಎತ್ಕೊಂಡು ಯೋಗ, ಬ್ರಷ್ ಮಾಡಿ ಯೋಗ ಮಾಡಿ ಕಡಿಕ್ ಮನೆ.
ಬ್ರೇಕ್ಫಾಸ್ಟ್ ತಿಂದು ಮನೆಗೆ ಬಾಬು.
ಅದೇ.
ಓಕೆ.
ಅದ್ವಿನ್ ಫಸ್ಟ್ ಟೈಮ್ ಮನೆ ಬಿಟ್ಟು ಒಂದು ರಾತ್ರಿ ಸ್ಕೂಲಲ್ಲಿ ಕಳೀತಾ ಇದ್ದಾನೆ. ಹಾಗೆ ಅವನಿಗೂ ಕೂಡ ತುಂಬಾ ಖುಷಿ ಇತ್ತು, ಯಾಕಂದರೆ ಅವನಿಗೆ ಫ್ರೆಂಡ್ ಜೊತೆ ಟೈಮ್ ಸ್ಪೆಂಡ್ ಮಾಡ್ತೀನಿ ಅನ್ನೋದಿತ್ತು. ಹಾಗೆ ಏನೆಲ್ಲ ಇದೆ ಅಂತ ಎಲ್ಲ ಗೊತ್ತು ಅವನಿಗೆ, ಎಲ್ಲನೂ ತಿಳ್ಕೊಂಡಿದ್ದಾನೆ. ಸೊ ತುಂಬ ಒಂದು ಮಂತಿಂದಾನೇ ಹೋಗಬೇಕು ಅಂತ ಹೇಳಿ ಹೇಳ್ತಾ ಇದ್ದ, ಹೋಗಲಿ ಅಂತ ಹೇಳಿ ಮೊದಲನೇ ಸಾರಿ ಅವನನ್ನು ಸ್ಕೂಲ್ಗೆ, ಅಂದರೆ ಒನ್ ಡೇ ಅವನಿಗೆ ಅಲ್ಲಿ ಹಾಲ್ಟ್ ಆಗಲಿಕ್ಕೆ ಕಳಿಸ್ತಾ ಇದ್ವಿ. ಸೊ ಮಧ್ಯಾಹ್ನ 4 ಗಂಟೆಗೆ ಸ್ಕೂಲ್ಗೆ ಬರ್ಲಿಕ್ಕೆ ಹೇಳಿದರು. ನಾನೇ ಹೋಗಿ ಬಿಟ್ಟು ಬರೋಣ, ಹಾಗೆ ಎಲ್ಲರೂ ಹೋಗೋಣ ಅಂತ ಇದ್ವಿ. ಬಟ್ ಆರ್ನಾಗೆ ಇವಾಗ ನಿದ್ದೆ ಮಾಡುವಂಥ ಟೈಮು. ಗಾಡಿಯಲ್ಲಿ ಹೋದಾಗ ಅವಳಿಗೆ ನಿದ್ದೆ ಬಂದುಬಿಡುತ್ತೆ. ಇನ್ನು ಕಾರಲ್ಲಿ ಹೋದರೆ ತುಂಬಾ ಟ್ರಾಫಿಕ್ ಆಯಿತಾ ಇಲ್ಲಿ. ಸೊ ಹಾಗಾಗಿ ಬೈಕಲ್ಲೇ ಹಸ್ಬೆಂಡ್ ನಾನು ಡ್ರಾಪ್ ಮಾಡಿ ಬರ್ತೀನಿ ಅಂತ ಹೇಳಿದರು. 9 ಕಿಲೋಮೀಟ್ರ್ ಆಗುತ್ತೆ, ಹೋಗಿ ಬರ್ಲಿಕ್ಕೂ ಕೂಡ ಸ್ವಲ್ಪ ಸ್ಟ್ರೈನ್ ಆಗುತ್ತೆ, ಹೋಗಿ ಬಿಡೋದಷ್ಟೇ ಅಲ್ವಾ ಅಂತ ಹೇಳಿ ಇವಾಗ ಹಸ್ಬೆಂಡ್ ಜೊತೆ ನಾನು ಕಳಿಸ್ತಾ ಇದ್ದೇನೆ.
ಹೋಗ್ಬೇಡ, ನಂಗೆ ಬೇಜಾರಾತಿತ್ತು. ಅವನಿಗೆ ನೆಗಿ ಹತ್ತಿತ್ತು ಖುಷಿಗೆ, ಅವನಿಗೆ ಖುಷಿಗೆ. ಎಲ್ಲಿಗೆ?
ಎಲ್ಲಿ ಗೊತ್ತ?
ಸೊ ಆರ್ನಾಗೆ ಸ್ವಲ್ಪ ಬೇಜಾರಾಗ್ತಾ ಇತ್ತು, ಯಾಕಂದ್ರೆ ಒಟ್ಟಿಗೆ ಇರ್ತಾ ಇದ್ರಲ್ವ, ಆಟ ಆಡ್ಕೊಂಡು ಹೊಡ್ಕೊಂಡು ಅಂತ ಹೇಳಿ. ಸೊ ಹಾಗಾಗಿ ನಾನಿಲ್ಲಿ ಹೊರಗಡೆ ಕರ್ಕೊಬಂದು ಅವಳಿಗೆ ಏನು ತಿಂಡಿ ಬೇಕು ಅಂತ ಹೇಳಿ ಕೊಡಲಿಕ್ಕೆ ಕರ್ಕೊಂಡು ಬಂದೆ. ಜೊತೆಗೆ ಸ್ವಲ್ಪ ತರಕಾರಿ ಕೂಡ ತೆಗೆದುಕೊಂಡು ಬಂದೆ. ಇದು ಬಂದು ಅಮ್ಮ ನನಗೆ ಊರಿಂದ ಕಳಿಸಿಕೊಟ್ಟಿರೋದು. ತುಂಬಾ ಮಜವಾಗಿತ್ತು, ತುಂಬ ಟೇಸ್ಟಿಯಾಗಿತ್ತು. ಅದನ್ನು ತಿಂದ್ಕೊಂಡು ಹಾಗೆ ಆರ್ನಾಗೂ ಕೂಡ ನಾನು ಚಿಪ್ಸ್ ತೆಗೆದುಕೊಂಡು ಬಂದೆ. ಯಾಕಂದರೆ ಅದ್ವಿನ್ಗೆ ಸ್ಕೂಲ್ಗೆ ಸ್ನ್ಯಾಕ್ಸ್ ತೆಗೆದುಕೊಂಡು ಬರ್ಲಿಕ್ಕೆ ಹೇಳಿದರು, ಹಾಗಾಗಿ ಅವನಿಗೆ ಚಿಪ್ಸನ್ನು ತೆಗೆದುಕೊಂಡು ಬಂದಿದ್ದೆ. ಅದನ್ನು ಆರ್ನಾಗೆ ಆವಾಗ ಗೊತ್ತಾಯ್ತಲ್ವಾ, ಅವಳು ಕೂಡ ನನಗೆ ಬೇಕು ಅಂತ ಹೇಳಿ ಹಠ ಹಿಡಿದ್ಲು. ಸೊ ಹಾಗಾಗಿ ನಾನು ಅವಳಿಗೆ ಲೇಸನ್ನು ತೆಗೆದುಕೊಂಡು ಬಂದೆ. ಅದು ತುಂಬಾ ಎಫೆಕ್ಟ್ ಆಯಿತು ಮಾತ್ರ, ಯಾಕೆಂದರೆ ಕೊಡಬಾರ್ದಿತ್ತು ಅವಳಿಗೆ. ಸೊ ಹಾಗಾಗಿ ನಾನು ಇನ್ನು ಮುಂದೆ ನೆಕ್ಸ್ಟ್ ವೀಡಿಯೋದಲ್ಲಿ ಏನಾದರೂ ಒಂದು ಯೂಸ್ಫುಲ್ ಆಗಿರುವಂತಹ ಆರೋಗ್ಯಕರ ಆಹಾರಗಳನ್ನು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳ್ತಿ ಇದ್ದೀನಿ. ಸೊ ಹಾಗೆ ಆರ್ನಗೆ ನೆಕ್ಸ್ಟ್ ಡೇ ಸ್ಕೂಲ್ ಕೂಡ ಇತ್ತು. ಸೊ ನೆಕ್ಸ್ಟ್ ಡೇ ಅವಳಿಗೆ ಆ ಸ್ಪೀಚ್ ಹೇಳಲಿಕ್ಕಿತ್ತು, ಜೊತೆಗೆ ಆ್ಯಕ್ಟಿವಿಟಿ ಎಲ್ಲ ಇತ್ತು. ಸೊ ಅದನ್ನು ಎಲ್ಲ ಪ್ರಾಕ್ಟೀಸ್ ತುಂಬಾ ಚೆನ್ನಾಗಿ ಮಾಡಿದ್ಲು. ಬಟ್ ಸ್ಕೂಲಲ್ಲಿ ಜಾಸ್ತಿಯಾಗಿ ಮಾಡಿಲ್ಲ ಅಂತ ಅನಿಸುತ್ತೆ. ಇದೊಂದು ತುಂಬ ಬೇಜಾರಾಗಿರುವಂಥ ಸಂಗತಿ. ಯಾಕಂದರೆ ಮನೆಯಲ್ಲಿ ತುಂಬ ಆ್ಯಕ್ಟಿವ್ ಆಗಿ ತುಂಬ ಚೆನ್ನಾಗಿ ಏನೇ ಹೇಳಿದ್ರು ಮಾಡ್ತಾಳೆ, ಬಟ್ ಹೊರಗಡೆ ಹೋದಾಗ ಮಾಡೋದಿಲ್ಲ. ಅದಕ್ಕೆ ನನಗೆ ಇವತ್ತಿಗೂ ರೀಸನ್ ಸಿಗಲೇ ಇಲ್ಲ. ಯಾಕಂದರೆ ಹೊರಗಡೆ ಹೋದಾಗ ಸ್ವಲ್ಪ ಹೆಸಿಟೇಟ್ ಆಗಿಬಿಡ್ತಾಳೆ, ಯಾರನ್ನಾದ್ರೂ ನೋಡಿದರೆ ಮಾತಾಡೋದಿಲ್ಲ, ಆ ರೀತಿ ಎಲ್ಲ ಮಾಡ್ತಾಳೆ. ಮನೆಯಲ್ಲಿ ತುಂಬಾ ಅಂದರೆ ತುಂಬಾ ಆ್ಯಕ್ಟಿವ್ ಆಗಿ ಇರ್ತಾಳೆ, ಎಲ್ಲ ಹೇಳಿದ್ದನ್ನು ಬೇಗ ಬೇಗ ಹೇಳ್ತಾಳೆ. ಸೊ ಅದೊಂದು ಹೇಗಾದರೂ ಮಾಡಿ ಚೇಂಜ್ ಮಾಡಬೇಕು. ಸೊ ಹಾಗೆ ಅದ್ವಿನ್ ಬಂದ ಮೇಲೆ ಅವನ ಎಕ್ಸ್ಪೀರಿಯನ್ಸ್ ಹೇಗಾಯಿತು ಅನ್ನೋದನ್ನು ಇದರ ಕೊನೆಯದಾಗಿ ಶೇರ್ ಮಾಡಿ ಇವತ್ತಿನ ಈ ವ್ಲಾಗನ್ನು ಕೂಡ ಇಲ್ಲಿಗೆ ಎಂಡ್ ಮಾಡ್ತೀನಿ. ಸೊ ಇಷ್ಟ ಆದರೆ ಇವತ್ತಿನ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬಾಯ್ ಬಾಯ್.
ಹೆಂಗಿತ್ತು ಜರ್ನಿ? ಖುಷಿ ಆಯ್ತಾ? ನೆನಪಾಯ್ತಾ ಮಮ್ಮಿದ? ಚೂರು ನೆನಪಾಯಿಲ್ಲ?
ಮೂವಿ ಕಾಂತ, ಕಡೆ ಮ್ಯಾಜಿಕ್ ಶೋ ಕಾಂತ, ಕಡಿಗೆ ನಮ್ಮ ಊಟದೆಲ್ಲ ನಾವು ಬಂದು ಕೊಳ್ಳೆ ಅಂತ ಕೊಡ್ತೇವೆ ಆಯ್ತಾ, ಸ್ನ್ಯಾಕ್ಸ್ ಎಲ್ಲ, ಪಾವ್ ಪಾವ್ ಭಾಜಿ ಮತ್ತು ಜ್ಯೂಸ. ಕಡಿಕ ಡಿನ್ನರಾಗ ಪನ್ನೀರ ಸಬ್ಜಿ.
ನಿನ್ನ ಫೇವ್ರೇಟ್.
ಕಡಿಕ ಪೂರಿ, ಕಡಿಕ ರೈಸ್.
ಓ.
ಮತ್ತೆ ಗುಲಾಬ್ ಜಾಮೂನ್. ಕಡಿಕ ಬೆಳಿಗ್ಗೆ
ನೀನೇ ಮೆನು ಹೇಳಿ ಮಾಡ್ದಾಗಿತ್ತು ಮರೆ, ಎಲ್ಲ ನಿನ್ನ ಫೇವ್ರೇಟ್ ಐತೆ ಎಲ್ಲದ್ರಿಗೂ.
ಬೆಳಿಗ್ಗೆ ನಂದು ಈ ಫೇವ್ರೆಟ್ ಇಡ್ಲಿ ಮತ್ತೆ ಸಾಂಬಾರ್.
ಹಾಂ, ನಮ್ಮ ಕರ್ನಾಟಕ ಸ್ಪೆಷಲ್ ಮಾಡಿರಿ.
ಚಟ್ನಿ.
ಹಾಂ, ಖುಷಿ ಆಯ್ತಂತು. ಇಷ್ಟೆಲ್ಲ ತಿಂಡಿ ಇಪ್ಪತ್ತೆ ಮಮ್ಮಿ ಹೆಂಗೆ ನೆನಪಾಯ್ತು ಹೇಳು? ಆರ್ನ ನೆನಪಾಯ್ತಾ? ಆರ್ನ ನೆನಪಾಯ್ತಾ?
ಆರನಂತೂ ಚೂರು ನೆನಪಿಲ್ಲ.
ಇಂದಿಗೆ ಅವಳು ಎಷ್ಟು ಮರ್ಕದ್ ಗೊತ್ತಾ ಅಣ್ಣ ಇಲ್ಲ ಅಂತ, ರಾತ್ರಿ ಇಡೀ ಮನ್ಕಣ್ಲ.
ಸರಿ.
ರಾತ್ರಿ ಇಡೀ ಬೇಕಾದ್ರೆ ಕೇಳಿ ಪಾಪನ ಹತ್ರ.
ಹೌದಾ?